ಸರ್, ಈ ಜಾತಿ ಗಣತಿ ಬಗ್ಗೆ ಈಗಾಗಲೇ ರಾಜ್ಯ ಸರ್ಕಾರ ಇದು ಮಾಡ್ತಾ ಇದೆ, ಇದರ ಬಗ್ಗೆ ಏನು ಹೇಳ್ತೀರಾ ಸರ್?
ಸರ್ ಹರಿ ಓಂ. ಒಂದು ಸಮಾನತೆ ಮತ್ತು ಸಾಮಾಜಿಕ ನ್ಯಾಯವನ್ನು ಪ್ರತಿಯೊಬ್ಬ ನಾಗರಿಕನಿಗೂ ಕೂಡ ಕೊಡುವುದು ಪ್ರತಿಯೊಂದು ಸರ್ಕಾರಗಳ ಮೂಲವಾದ ಮೂಲ ಉದ್ದೇಶವಾಗಿದ್ದು, ಈ ನಿಟ್ಟಿನಲ್ಲಿ ಭಾರತದ ಸಂವಿಧಾನದ ಪರಿಚ್ಛೇದ ಹದಿನಾಲ್ಕರಲ್ಲಿ ಹೇಳಿದಂತೆ ಕಾನೂನಿನ ಮುಂದೆ ಎಲ್ಲರೂ ಸಮಾನರು ಮತ್ತು ಪರಿಚ್ಛೇದ ಹದಿನೈದರಲ್ಲಿ ಹೇಳಿದಂತೆ ಲಿಂಗ, ಜಾತಿ, ಹುಟ್ಟಿದಂತಹ ಸ್ಥಳ ಈ ಎಲ್ಲ ಕಾರಣಗಳ ಆಧಾರದ ಮೇಲಿಂದ ಯಾವುದೇ ತಾರತಮ್ಯವನ್ನು ಮಾಡಬಾರದು ಅಂತಕ್ಕಂಥ ಸ್ಪಷ್ಟವಾದಂತಹ ನಿರ್ದೇಶನದ ಮೇರೆಗೆ ಮತ್ತು ಪರಿಚ್ಛೇದ ಹದಿನಾರರಲ್ಲಿ ಹೇಳಿದಂತೆ ಸಾರ್ವತ್ರಿಕ ಉದ್ಯೋಗದಲ್ಲಿ ಎಲ್ಲ ನಾಗರಿಕರಿಗೂ ಕೂಡ ಸಮಾನವಾದಂತಹ ಅವಕಾಶವನ್ನು ಕೊಡಬೇಕು ಅಂತಕ್ಕಂಥ ನಮ್ಮ ಸಂವಿಧಾನದ ಸಿದ್ಧಾಂತದ ಅಡಿಯಲ್ಲಿ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಇಂದಿರಾ ಸಹಾನಿ ಮತ್ತು ಮತ್ತು ಇತರರು ವಿರುದ್ಧ ಭಾರತ ಒಕ್ಕೂಟ ಪ್ರಕರಣದಲ್ಲಿ ಸ್ಪಷ್ಟವಾಗಿ ಹೇಳಿದಂತೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಹಿಂದುಳಿದ ವರ್ಗಗಳ ಆಯೋಗವನ್ನು ರಚನೆ ಮಾಡಬೇಕು ಅಂತಕ್ಕಂಥ ಒಂದು ಆಧಾರದ ಮೇಲಿಂದ ಗೌರವಾನ್ವಿತ ನಮ್ಮ ಕರ್ನಾಟಕ ಸರ್ಕಾರ ಹಿಂದುಳಿದ ವರ್ಗಗಳ ಆಯೋಗ ಅಧಿನಿಯಮ ಹತ್ತೊಂಬತ್ತು ನೂರ ತೊಂಬತ್ತೈದನ್ನು ರಚನೆ ಮಾಡಿ ನಂತರ ಸಮಾಜದಲ್ಲಿರ್ತಕ್ಕಂತಹ ಪ್ರತಿಯೊಂದು ಜಾತಿ ಜಾತಿಗಳಿಗೆ ಮತ್ತು ಸರಿಯಾದಂಥ ಸ್ಥಾನಮಾನವನ್ನು ತಿಳಿಯಲು ಅಧ್ಯಯನವನ್ನು ಮಾಡಿ ಸಾಮಾಜಿಕವಾದಂಥ, ಧಾರ್ಮಿಕವಾದಂತಹ, ರಾಜಕೀಯವಾದಂಥ ಸ್ಥಾನಮಾನಗಳಿಗೆ ಸೂಕ್ತವಾದಂಥ ಪುಷ್ಕರಣೆಗಳನ್ನು ಕೊಡಬೇಕು ಅಂತಕ್ಕಂತಹ ಉದ್ದೇಶದಿಂದ ಇವತ್ತಿನ ದಿವಸ ಕರ್ನಾಟಕ ಸರ್ಕಾರ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನು ಇದೇ ದಿನಾಂಕ ಇಪ್ಪತ್ತೆರಡನೇ ತಾ ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಪ್ರಾರಂಭವನ್ನು ಮಾಡ್ತಾ ಇದೆ. ಈ ಕುರಿತು ನಮ್ಮ ಗೌರವಾನ್ವಿತ ಕರ್ನಾಟಕ ಸರ್ಕಾರ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಸಮೀಕ್ಷಾ ಕೈಪಿಡಿ ಎರಡು ಸಾವಿರದ ಇಪ್ಪತ್ತೈದು ಅನ್ನು ಕೂಡ ಇದನ್ನು ಬಿಡುಗಡೆಗೊಳಿಸಿದೆ. ಈ ನಿಟ್ಟಿನಲ್ಲಿ ಈ ಸಮೀಕ್ಷೆಯ ಬಗ್ಗೆ ನಾವು ವಿಶ್ಲೇಷಣೆಯನ್ನು ಮಾಡುವುದಾದರೆ ಈ ಕೈಪಿಡಿಯ ನಂಬರ್ ಎಂಟರಲ್ಲಿ ಧರ್ಮದ ಬಗ್ಗೆ ಅಲ್ಲಿ ಸವಿಸ್ತಾರವಾಗಿ ಯಾವ್ಯಾವ ಧರ್ಮಗಳ ಬಗ್ಗೆ ಹೇಳಿದೆ. ನಮ್ಮ ಹಿಂದೂ ಧರ್ಮ ಅದಕ್ಕೆ ಕೋಡ್ ಸಂಖ್ಯೆ ಒಂದು ಅಂತಂತ ಕೊಟ್ಟಿದ್ದಾರೆ. ನಂತರ ಜಾತಿ ಮತ್ತು ಉಪಜಾತಿಗಳ ಪಟ್ಟಿಯನ್ನು ಮಾಡಿ ಅಲ್ಲಿ ಅನುಬಂಧ ಮೂರು ಎ ಅಂತಕ್ಕಂಥದ್ದನ್ನು ಹೇಳಿ, ಈ ಅನುಬಂಧ ಮೂರು ಎದಲ್ಲಿ ಎಲ್ಲ ಜಾತಿಗಳ ಮತ್ತು ಉಪಜಾತಿಗಳ ಪಟ್ಟಿಯನ್ನು ಕೂಡ ಮಾಡಿದ್ದಾರೆ. ಈ ಜಾತಿಗಳ ಉಪಜಾತಿಗಳ ಪಟ್ಟಿಯನ್ನು ಮಾಡುವಂತಹ ಸಂದರ್ಭದಲ್ಲಿ ತಜ್ಞರ ಜೊತೆಗೆ ಮತ್ತು ಸಂಬಂಧಿಸಿದಂಥ ಎಲ್ಲ ಜಾತಿ ಮತ್ತು ಉಪಜಾತಿಗಳ ಮುಖಂಡರ ಜೊತೆಗೆ ಸರಿಯಾದಾಗಿ ಮತ್ತು ಸಮರ್ಪಕವಾಗಿ ಚರ್ಚೆಯನ್ನು ಮಾಡದೆ ಮಾಡಿದಂತಹ ಪಟ್ಟಿಯಾಗಿದೆ. ಈಗ ನಾನು ಉದಾಹರಣೆಯಾಗಿ ಹೇಳುವುದೆಂದರೆ, ಬ್ರಾಹ್ಮಣ ಸಮಾಜದಲ್ಲಿ ಸುಮಾರು ಅರುವತ್ತು ಉಪಪಂಗಡಗಳನ್ನು ಅವರು ಮಾಡಿ ಆ ಒಂದು ಕೋಷ್ಟಕದಲ್ಲಿ ಹೇಳಿದ್ದಾರೆ. ಈ ಅರುವತ್ತು ಉಪಪಂಗಡಗಳಲ್ಲಿ ಅತ್ಯಂತ ಆಶ್ಚರ್ಯಕರವಾದಂತಹ ಒಂದು ವಿಷಯ ಏನು ಅಂತಂದರೆ, ಕ್ರಿಶ್ಚಿಯನ್ ಬ್ರಾಹ್ಮಣ, ಮುಸ್ಲಿಂ ಬ್ರಾಹ್ಮಣ ಅಂತಕ್ಕಂಥದ್ದನ್ನು ಮತ್ತು ಅನೇಕ ಅವೈಜ್ಞಾನಿಕವಾದಂತಹ ಒಂದು ಉಪಜಾತಿಗಳನ್ನು ಸೇರಿಸಿ ಅಲ್ಲಿ ಇಡೀ ಕೂಡ ಇಡೀ ಬ್ರಾಹ್ಮಣ ಸಮಾಜ ಆದಿಯಾಗಿ ಇಡೀ ಸನಾತನ ಹಿಂದೂ ಧರ್ಮವನ್ನು ಕೂಡ ಹೋಳು ಮಾಡತಕ್ಕಂಥ ಒಂದು ಷಡ್ಯಂತ್ರವನ್ನು ಮಾಡಿದ್ದು ಕೂಡ ನಮಗೆ ಸ್ಪಷ್ಟವಾಗಿ ಕಾಣ್ತಾ ಇದೆ. ಈ ನಿಟ್ಟಿನಲ್ಲಿ ಮತ್ತು ಬ್ರಾಹ್ಮಣ ಸಮಾಜದಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಉಪಜಾತಿಗಳಿಗೆ ಪ್ರತ್ಯೇಕವಾದಂತಹ ಕೋಡುಗಳನ್ನು ಕೂಡ ಕೊಟ್ಟಿದ್ದು ಕೂಡ ಇದೊಂದು ಅವೈಜ್ಞಾನಿಕ. ಯಾಕಂದರೆ ಎಲ್ಲ ಉಪಜಾತಿಗಳು ಬ್ರಾಹ್ಮಣ ಅಂತಕ್ಕಂತಹ ಜಾತಿಯ ಅಡಿಯಲ್ಲೇ ಬರ್ತಕ್ಕಂತಹದ್ದು. ಆದ್ದರಿಂದ ನಮ್ಮ ಬ್ರಾಹ್ಮಣ ಸಮಾಜದಲ್ಲಿ ಸಮಾಜದ ಕೋಷ್ಟಕದಲ್ಲಿ ಹೇಳಿದಂತೆ ಸಂಖ್ಯೆ ಎರಡು ನೂರ ಹದಿನೆಂಟನ್ನು ಕೊಟ್ಟಿರ್ತಾರೆ ಮತ್ತು ಇನ್ನೂ ಅನೇಕ ಉಪಜಾತಿಗಳಿಗೆ ಪ್ರತ್ಯೇಕವಾದಂಥ ಕೋಡುಗಳನ್ನು ಕೊಟ್ಟಿರ್ತಾರೆ. ಪ್ರತ್ಯೇಕವಾದಂತಹ ಉಪಜಾತಿಗಳಿಗೆ ಕೊಟ್ಟಂತಹ ಕೋಡುಗಳು ಇದೊಂದು ಅವೈಜ್ಞಾನಿಕ. ನಾವು ಇದನ್ನು ಬಲವಾಗಿ ಕೂಡ ನಾವು ಇದನ್ನು ಖಂಡಿಸ್ತಾ ಇದ್ದೀವಿ. ಮತ್ತು ಯಾಕೆ ಅಂತಂದರೆ, ಒಂದು ಉಪಜಾತಿಗಳಲ್ಲಿ ನಾವು ಪ್ರತ್ಯೇಕವಾದಂತಹ ಕೋಡುಗಳನ್ನು ಕೊಟ್ಟು ನಾವು ಉಪಜಾತಿಗಳ ಬಗ್ಗೆ ನಾವು ನಾವು ಅದರಲ್ಲಿ ನಮೂದಿಸಿದ್ದೀವಿ ಅಂತಂದರೆ ನಮ್ಮ ಸಂಖ್ಯಾಬಲ ಕ್ಷೀಣಿಸ್ತಾ ಇದೆ. ಆದ್ದರಿಂದ ನಾನು ಸಮಸ್ತ ಬ್ರಾಹ್ಮಣ ಸಮಾಜಕ್ಕೆ ನನ್ನ ನಮ್ರವಾದಂತಹ ವಿನಂತಿ ಏನು ಅಂತಂದರೆ, ಒಂದು ಧರ್ಮ ಅಂತಕ್ಕಂಥದ್ದು ಬಂದಾಗ ಕೋಡ್ ನಂಬರ್ ಒಂದು ಅಂತಿದೆ, ಅದು ಹಿಂದೂ ಧರ್ಮ ಅಂತಂದು ಬರೆಸಬೇಕು. ಮತ್ತು ಎರಡು ನೂರ ಹದಿನೆಂಟು ಬ್ರಾಹ್ಮಣ ಸಮಾಜ ಅಂತಿದೆ, ಅದನ್ನು ಎಲ್ಲರೂ ನಮೂದಿಸಲಿಕ್ಕೇ ಬೇಕು ಅಂತಕ್ಕಂತಹದ್ದು ನನ್ನ ನಾನು ಸಮಸ್ತ ಬ್ರಾಹ್ಮಣ ಸಮಾಜಕ್ಕೆ ಮಾಡ್ತಕ್ಕಂಥ ಕಳಕಳಿಯ ವಿನಂತಿ. ಮತ್ತು ಯಾವುದೇ ಉಪಜಾತಿಗಳನ್ನು ನಮೂದಿಸಬಾರದು ಅಂತಕ್ಕಂಥದ್ದು ಕೂಡ ನನ್ನ ಕಳಕಳಿಯಾದಂಥ ವಿನಂತಿ. ಮತ್ತು ಈ ಸಮೀಕ್ಷೆಯ ಬಗ್ಗೆ ನಾನು ಹೇಳುವುದಾದರೆ, ಒಂದು ದಿನಾಂಕ ಹದಿಮೂರು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಒಂದು ರಾಜ್ಯ ಸರ್ಕಾರ ಒಂದು ಆದೇಶವನ್ನು ಮಾಡಿದೆ. ಈ ಆದೇಶದ ಪ್ರಕಾರ ಈ ಆದೇಶದ ಪುಟ ಸಂಖ್ಯೆ ಎರಡರಲ್ಲಿ ಎರಡನೇ ಒಂದು ಅಂಶದಲ್ಲಿ ಹೇಳಿದ ಪ್ರಕಾರ ಸಮೀಕ್ಷೆಯನ್ನು ಡಿಜಿಟಲ್ ವಿಧಾನದಲ್ಲಿ ಕೈಗೊಳ್ಳುವುದು, ಸಮೀಕ್ಷೆಯನ್ನು ಡಿಜಿಟಲ್ ವಿಧಾನದಲ್ಲಿ ಮಾಡಲು ತಂತ್ರಾಂಶದ ಅಭಿವೃದ್ಧಿ ಹಾಗೂ ಉಸ್ತುವಾರಿಯನ್ನು ಈ ಆಡಳಿತ ಇಲಾಖೆ ಮೂಲಕ ಕೈಗೊಳ್ಳುವುದು ಅಂತಕ್ಕಂಥದ್ದು ಸ್ಪಷ್ಟವಾದಂಥ ರಾಜ್ಯ ಸರ್ಕಾರದ ನಿರ್ದೇಶನ ಇದ್ದಾಗಲೂ ಕೂಡ ಆಯೋಗ ಇವತ್ತಿನವರೆಗೂ ಕೂಡ ಯಾವುದೇ ತಂತ್ರಾಂಶವನ್ನು ರಚನೆ ಮಾಡಿ ಅಭಿವೃದ್ಧಿ ಮಾಡಿ ಅದನ್ನು ಪ್ರಾಯೋಗಿಕವಾಗಿ ಪರೀಕ್ಷೆಯನ್ನು ಕೂಡ ಮಾಡಿಲ್ಲ. ಮತ್ತು ಆಯೋಗದಲ್ಲಿ ಸಮರ್ಥವಾದಂತಹ ಸಿಬ್ಬಂದಿಯೂ ಕೂಡ ಇವತ್ತಿನ ದಿವಸ ಅಲ್ಲಿ ಇಲ್ಲ. ಈ ನಿಟ್ಟಿನಲ್ಲಿ ಮಾಡ್ತಕ್ಕಂತಹ ಸಮೀಕ್ಷೆಯಲ್ಲಿ ಸಾಕಷ್ಟು ತಾಂತ್ರಿಕ ಅಂಶಗಳು ತಾಂತ್ರಿಕ ಅಂಶಗಳು ಮತ್ತು ತಾಂತ್ರಿಕ ತೊಡಕುಗಳು ಇರೋದ್ರಿಂದ ಇದನ್ನು ನ್ಯಾಯಾಲಯದಲ್ಲಿಯೂ ಕೂಡ ಪ್ರಶ್ನೆ ಮಾಡಲಿಕ್ಕೆ ಈ ಸಮೀಕ್ಷೆಯನ್ನು ಅತ್ಯಂತ ಯೋಗ್ಯವಾದಂಥ ಪ್ರಕರಣವಂತ ಅಂತಂದೂ ಕೂಡ ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಆದ್ದರಿಂದ ಸಮಸ್ತ ಬ್ರಾಹ್ಮಣ ಸಮಾಜ ಈ ನಿಟ್ಟಿನಲ್ಲಿ ಹಿಂದೂ ಧರ್ಮ ಕೋಡು ಒಂದು ಅಂತಂದ ಬರೆಸಬೇಕು ಮತ್ತು ಬ್ರಾಹ್ಮಣ ಸಮಾಜದ ಕೋಡಾಗಿರ್ತಕ್ಕಂಥ ಎರಡುನೂರ ಹದಿನೆಂಟನ್ನು ಬರೆಸಬೇಕು ಮತ್ತು ಯಾವುದೇ ಉಪ ಉಪಜಾತಿಗಳ ಕೋಡುಗಳನ್ನು ಅವಶ್ಯವಾಗಿ ಬರೆಸಲೇಬಾರದು ಅಂತಕ್ಕಂತಹದ್ದು ನನ್ನ ಕಳಕಳಿಯಾದಂಥ ವಿನಂತಿ. ಧನ್ಯವಾದಗಳು.
ರಾಜ್ಯ ಸರ್ಕಾರ.